ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9 bhakthi SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ಈ ಒಂದು ಸಣ್ಣ ಟಿಪ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಿದ್ದೀನಿ. ಅದು ಏನು ಅಂದರೆ, ಲಕ್ಷ್ಮೀ ದೇವಿಗೆ ಶುಕ್ರವಾರ ಅಂದರೆ ತುಂಬ ಪ್ರೀತಿಕರ. ನಾನು ನಿನ್ನೆನೂ ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ, ಅದನ್ನು ಬೇಕಾದರೂ ಫಾಲೋ ಮಾಡ್ಬೋದು. ಈ ಟಿಪ್ಪು ಬೇಕಾದರೂ ನೀವು ಫಾಲೋ ಮಾಡ್ಬೋದು. ತುಂಬ ಈಸಿ ವೇ ಆಗಿ ಅಟ್ರಾಕ್ಟ್ ಮಾಡಬೇಕು ಅಂದರೆ ನಾನು ಹೇಳೋ ಒಂದು ಟಿಪ್ಸ್ನ ಆ್ಯಸ್ it is follow ಮಾಡೋದ್ರಿಂದ ನಿಮಗೆ ಒಳ್ಳೆ ಒಳ್ಳೆ ರಿಸಲ್ಟ್ ಬರುತ್ತೆ. ಶುಕ್ರವಾರ, ಎಸ್ಪೆಷಲಿ ಶುಕ್ರವಾರ ನಾವು ಪೂಜೆ ಟೈಮ್ಗೆ ಅಂದರೆ ಅದು ಬೆಳಗಿನ ಜಾವ ಅದು ಮಾಡ್ಬೋದು, ಆ ಕೆಲವೊಂದು ವಿಧಾನ ಅದು ಇದೆ. ಇವತ್ತು ಹೇಳೋ ಟಿಪ್ ಎಸ್ಪೆಷಲಿ ನಿಮಗೆ ಈವ್ನಿಂಗ್ ಯೂಸ್ ಆಗುತ್ತೆ. ಈವ್ನಿಂಗ್ ನೀವು ಸಂಜೆ ಹೊತ್ತು ದೀಪಾರಾಧನೆ ಮಾಡ್ತೀರಲ್ವ ಮನೆಯಲ್ಲಿ, ಲಕ್ಷ್ಮೀ ಪೂಜೆ ಮಾಡಿದಾದ್ಮೇಲೆ ದೀಪಾರಾಧನೆ ಮಾಡಿ ನಾವು ತಾಯಿಗೆ ಪೂಜೆನ ಸಲ್ಲಿಸ್ತೀವಲ್ಲ, ನಿಮ್ಮ ಸಂಕಲ್ಪ ಏನಿದೆಯೋ ಅದನ್ನು ಬೇಡ್ಕೊಂಡು ಅದೇ ರೀತಿ ಪೂಜೆ ಮಾಡುವಾಗ ಈ ಒಂದು ಸಣ್ಣ ನಿಯಮವನ್ನು ಫಾಲೋ ಮಾಡೋದು ತಪ್ಪಬೇಡಿ ಅಂತ ಹೇಳ್ತಿದ್ದೀನಿ. ಈ ಒಂದು ಸಣ್ಣ ಟಿಪ್ ಫಾಲೋ ಮಾಡೋದ್ರಿಂದ ನಿಮಗೆ ಧನಾಗಮನ ಅನ್ನೋದು ಯಥೇಚ್ಛವಾಗಿ ಬರುತ್ತೆ. ನಿಮಗೆ ಬ್ಲಾಕೇಜಸ್ ಏನಿದೆ ಅಂದರೆ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ, ಹಣ ಬರೋದಕ್ಕೆ ಅಡ್ಡಿ ಏನಿದೆ ಅದನ್ನೋದು ತೊಲಗ್ಬಿಟ್ಟು ನಿಮಗೆ ಒಳ್ಳೆ ರಿಸಲ್ಟ್ ಪಡಿತೀರಾ ಅಂತ ನಾನು ಈ ಒಂದು ಟಿಪ್ಪಲ್ಲಿ ಶೇರ್ ಮಾಡ್ತಿದ್ದೀನಿ. ಅದು ಯಾವ ರೀತಿ ಮಾಡೋದು ಅನ್ನೋದು ಹೇಳ್ತೀನಿ. ಅದಕ್ಕೆ ಮೊದಲಾಗಿ ನಮ್ಮ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋಸ್ನ ನಿಮ್ಮ ಮುಂದೆ ತರ್ತಿದ್ದೀನಿ. ಹಾಗಾಗಿ 4 ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಇವೆಲ್ಲ ಒಳ್ಳೆ ಟಿಪ್ಸು, ತುಂಬ ಟ್ರೆಡಿಷ್ನಲ್ ಟಿಪ್ಸ್ ಇವು. ನೀವು ಮಾಡೋ ಒಂದು ಪೂಜೆ ವಿಧಾನದಲ್ಲಿ ಬದಲಾವಣೆ ಇಲ್ದಿರನೇ ಮಾಡ್ಕೊಳ್ಳೋ ಒಂದು ಟಿಪ್ಸ್ ಇವು. ಹಾಗಾಗಿ ನಿಮಗೆ ಯಾವುದು ಸೂಟಬಲ್ ಆಗುತ್ತೋ ಆ ಒಂದು ಟಿಪ್ನ ಫಾಲೋ ಮಾಡಿ, ರಿಸಲ್ಟ್ ಹೇಗಿದೆ ಅನ್ನೋದು ಶೇರ್ ಮಾಡಿ, 4 ಜನಕ್ಕೂ ಹಂಚ್ಕೊಳ್ಳಿ. ಈ ರೀತಿ ಒಂದು ವಿಡಿಯೋ ಇದೆ ಅಂದ್ಬಿಟ್ಟು ನಮ್ಮ ವಿಡಿಯೋನ ಅವ್ರಿಗೆ ಫಾರ್ವರ್ಡ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಸಪೋರ್ಟ್ ಆಗುತ್ತೆ. ಹಾಗಾಗಿ ಒಳ್ಳೆ ವಿಷಯ ಹೋಗೋದ್ರಿಂದ ಅವ್ರಿಗೂ ಕೆಲವೊಂದು ಪ್ರಾಬ್ಲಮ್ಸ್ ಇರ್ತದಲ್ಲ, ಆ ಪ್ರಾಬ್ಲಮ್ಸಿಂದ ಹೊರಗೆ ಬರ್ಬೋದು ಅವರು ನಿಮ್ಮ ಒಂದು ಸಣ್ಣ ಅಡ್ವೈಸಿಂದ. ಹಾಗಾಗಿ ನಮ್ಮ ವಿಡಿಯೋನ ಶೇರ್ ಮಾಡಿ. ಈಗ ವಿಡಿಯೋ ವಿಷಯಕ್ಕೆ ಹೋಗೋಣ. ಶುಕ್ರವಾರ ಸಂಜೆ ನಾವು ಪೂಜೆ ಮಾಡ್ತೀವಲ್ಲ, ನಾವು ಅಚ್ಚುಕಟ್ಟಾಗಿ ಪೂಜೆ ವಿಧಾನವನ್ನು ಏನು ಫಾಲೋ ಮಾಡ್ತೀವಿ ಅದನ್ನು ಮಾಡಬೇಕು. ಹೊಸಲನ್ನೆಲ್ಲ ನೀಟಾಗಿ ಅಲಂಕರಣೆ ಮಾಡಿರ್ತೀವಲ್ವ, ಮನೆ ಮುಂದೆನೂ ರಂಗೋಲಿ ಎಲ್ಲ ಹಾಕಿರ್ತೀವಿ, ಸ್ವಚ್ಛ ಮಾಡಿರ್ತೀವಿ, ಬೆಳಗಿನ ಜಾವನೇ ಎಲ್ಲ ಮುಗಿಸಿರ್ತೀವಿ. ಈಗ ಸಂಜೆ ಹೊತ್ತು ಪೂಜೆ ಮಾಡೋವಾಗಲೂ ಕೆಲವರು ಮತ್ತೆ ಮನೆ ಮುಂದೆ ಕ್ಲೀನ್ ಮಾಡೋದು ಅಭ್ಯಾಸ ಇರ್ತದೆ. ಹಾಗೆ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡಿ ಮತ್ತೆ ಹೊಸಲೆಲ್ಲ ಅಲಂಕೃತವಾಗಿ ಹೂವು, ಒಂದು ಕೆಂಪು ಹೂವು ಬೇಕಾಗಿರೋದು ತಾಯಿಗೆ ಶುಕ್ರವಾರ ಪೂಜೆಗೆ ಬೇಕಾಗಿರೋದು ಕೆಂಪು ಹೂವು ಮತ್ತು ಮಲ್ಲಿಗೆ ಹೂವು. ವಿಶೇಷವಾಗಿ ಮಲ್ಲಿಗೆ ಹೂವಿಂದ ಪೂಜೆ ಮಾಡೋದ್ರಿಂದ ಲಕ್ಷ್ಮೀ ಕಟಾಕ್ಷೆ ಶೀಘ್ರವಾಗಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮಲ್ಲಿಗೆ ಹೂವಿಂದನೂ ತಾಯಿನ ಆರಾಧನೆ ಮಾಡೋದು ಮರಿಬೇಡಿ ಶುಕ್ರವಾರದತ್ತು. ಇದು ಒಂದು ಟಿಪ್ ಅಷ್ಟೇ. ಈಗ ಮೇಯ್ನ್ ಟಿಪ್ಗೆ ನಾನು ಇಲ್ಲಿ ಹೇಳೋ ಒಂದು ಮಾಹಿತಿ, ತುಂಬ ಇಂಪಾರ್ಟೆಂಟ್ ಇದು. ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಮನೆಯಲ್ಲೇ ಇರ್ತದೆ. ಸಾಲ್ಟ್ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ. ಗಲ್ಲುಪ್ಪಿಂದ ತುಂಬ ನಾವು ಟಿಪ್ಸ್ನ ಫಾಲೋ ಮಾಡ್ತೀವಿ. ಅದು ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ, ನೆಗೆಟಿವ್ ಎನರ್ಜಿನ ಥ್ರೋ ಮಾಡುತ್ತೆ. ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿನೆಲ್ಲ ಅದು ಹೀಲ್ ಮಾಡಿ ಥ್ರೋ ಔಟ್ ಮಾಡುತ್ತೆ. ಹಾಗೆ ಹಣನ ಸಹ ಆಕರ್ಷಣೆ ಮಾಡೋ ಒಂದು ಗುಣ ಇಲ್ಲಿ ಗಲ್ಲುಪ್ಪಿಗಿದೆ. ಉಪ್ಪುಗೆ ಮತ್ತು ಲಕ್ಷ್ಮೀ ದೇವಿಗೆ ತುಂಬ ಹತ್ತಿರದ ಸಂಬಂಧ ಇದೆ. ಯಾಕಂದರೆ ಇಬ್ಬರೂ ಸಹ ಸಮುದ್ರದಿಂದ ಉದ್ಭವವಾಗಿರೋರೇ. ಈ ಉಪ್ಪು ಅನ್ನೋದು ನಮಗೆ ಸೂರ್ಯನಿಂದ ಪ್ರಿಪೇರ್ ಆಗುವಂಥದ್ದು ಅಲ್ವಾ? ನೀರಲ್ಲಿರುತ್ತೆ, ಸೂರ್ಯ ಬಿಸಿಲು ಬಿದ್ದು ಅದು ಗಲ್ ಥರ ನಮಗೆ ಕಲ್ಲು ಥರ ರೆಡಿ ಆಗುತ್ತೆ ಅಲ್ವಾ? ಹೀಗಾಗಿ ಕಲ್ಲುಪ್ಪು ತಯಾರಾಗುತ್ತೆ. ಅಂದರೆ ಅದು ನ್ಯಾಚುರಲ್ ಆಗಿ ಸಿಗೋ ಒಂದು ಇಂಗ್ರೀಡಿಯೆಂಟ್ ನಮಗೆ. ಹಾಗಾಗಿ ಇದರಿಂದ ಲಕ್ಷ್ಮೀ ದೇವಿಗೆ ಆರಾಧನೆ ಮಾಡಿದ್ರೆ ನಮಗೆ ತುಂಬ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆಗಿ ನಮ್ಮ ಜೊತೆನೇ ಇರೋಕ್ಕೆ ಪ್ರಯತ್ನ ಪಡ್ತಾಳೆ. ಯಾರೆಲ್ಲ ಈ ಒಂದು ಟಿಪ್ಸ್ ಫಾಲೋ ಮಾಡ್ತಾರೆ, ಏನು ಗಲ್ಲುಪ್ಪಿಂದ ಆಗಲಿ ನಾನು ಹೇಳೋ ಮೇನ್ ಮೇನ್ ಇಂಗ್ರೀಡಿಯೆಂಟ್ಸಿಂದ ಪೂಜೆ ಮಾಡೋರಿಗೆ ತುಂಬ ಕೃಪೆ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಲಕ್ಷ್ಮೀದೇವಿ ಕೃಪಾ ತುಂಬ ಇರುತ್ತೆ ನಿಮ್ಮ ಮೇಲೆ. ಯಾವ ರೀತಿ ಅಂದರೆ ಇದೆಲ್ಲ ಕೇವಲ ಸಣ್ಣ ಒಂದು ಟಿಪ್ಸ್ ಅಷ್ಟೇ. ನೀವು ಪೂಜಾ ವಿಧಾನ ದೊಡ್ಡದೇ ಇರ್ಬೋದು, ನೀವು ವ್ರತ ಮಾಡ್ತಾ ಇರ್ಬೋದು, ಅಥವಾ ಸಹಸ್ರನಾಮ ಓದ್ಬೋದು, ಅಷ್ಟೋತ್ತರಗಳು ಓದ್ಬೋದು, ಹಾಡುಗಳು ಹೇಳ್ಬೋದು, ಆರತಿ ಮಾಡಿ ದೀಪಗಳು ಮಾಡೋದ್ಬೋದು, ಎಲ್ಲ ಪೂಜಾ ವಿಧಾನನೇ. ಅದನ್ನ ಬಿಡದೆ ನಿಮ್ಮ ಪೂಜಾ ವಿಧಾನ ಏನಿದೆಯೋ ಅದ್ರ ಸಮೇತ ಈ ಒಂದು ಟಿಪ್ಸ್ನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ ಹೇಳೋದು. ಇದಕ್ಕೆ ಬೇಕಾಗಿರೋದೆಲ್ಲ ಮೇಯ್ನ್ ಶುಚಿವಾದ ಒಂದು ನೀರು, ಒಂದು ಗ್ಲಾಸ್ ನೀರು. ಅದು ಗಾಜಿನ ಲೋಟ ಆಗ್ಬೋದು ಅಥವಾ ಬೆಳ್ಳಿ ಗ್ಲಾಸ್ ಇದೆ ನಮ್ಮ ಮನೆಯಲ್ಲಿ ಅಂದರೆ ಅದನ್ನೇ ತಗೋಬೋದು. ಬೆಳ್ಳಿ ಗ್ಲಾಸಿಂದನೂ ಬೇಕಾದರೆ ಮಾಡ್ಬೋದು ಅಥವಾ ಗಾಜಿನ ಲೋಟದಿಂದ ತಗೊಳ್ಳಿ, ತುಂಬ ಒಳ್ಳೆಯದು. ಇಲ್ಲಿ ಬೆಳ್ಳಿ ಗ್ಲಾಸು ಅಷ್ಟೇ, ಗಾಜಿನ ಲೋಟನೂ ಅಷ್ಟೇ ಪಾಸಿಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ, ನೆಗೆಟಿವ್ ಎನರ್ಜಿ ಅನ್ನೋದು ಥ್ರೋ ಮಾಡುತ್ತೆ. ಹಾಗಾಗಿ ಹೀಲಿಂಗ್ ಪವರ್ ಚೆನ್ನಾಗಿರುತ್ತೆ. ಈ ನಾನು ಹೇಳ್ತಾ ಇರೋ ಇಂಗ್ರೀಡಿಯೆಂಟ್ಸ್ಗೆಲ್ಲ ಹೀಲಿಂಗ್ ಪವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಪ್ಯೂರ್ ಆಗಿರೋ ಕುಡಿಯೋ ನೀರು, ನೀವೇನು ನೀರು ಕುಡಿತೀರೋ ಸ್ವಚ್ಛವಾಗಿ ತೊಳೆದ್ಬಿಟ್ಟು ಆ ಗ್ಲಾಸ್ನ ಒಂದು ಗ್ಲಾಸ್ ನೀರು ತಗೊಳ್ಳಿ. ಈ ಗ್ಲಾಸ್ ನೀರಿಗೆ ಒಂದು ಚಿಟಿಕೆ ಅಥವಾ ಒಂದು ಸ್ಪೂನಷ್ಟು ಗಲ್ಲುಪ್ಪು ಹಾಕಿ, ಒಂದು ಸ್ಪೂನಷ್ಟು ಗಲ್ಲುಪ್ಪು ಹಾಕ್ಬಿಟ್ಟು, ಮತ್ತು ಇನ್ನು ಮೇಯ್ನ್ ಒಂದು ಇಂಗ್ರೀಡಿಯೆಂಟ್ ಇದೆ, ಇದು ಸಹ ನಾವು ಅಡುಗೆಗೆ ಬಳಸುವಂಥ ಒಂದು ಇಂಗ್ರೀಡಿಯೆಂಟೇ, ಎಲ್ಲರ ಮನೆಯಲ್ಲಿ ಅವೈಲಬಲ್ ಇರುತ್ತೆ, ಯಾರಿಗೇನು ತೊಂದರೆ ಇಲ್ಲ. 1 ರೂಪಾಯಿ ಖರ್ಚಿಲ್ದಿರ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಬೋದು. ಬೆಳ್ಳಿ ಗ್ಲಾಸ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ಗಾಜಿನ ಲೋಟ ತಗೊಳ್ಳಿ. ಇಲ್ಲ ಗಾಜಿನ ಲೋಟನೂ ಇಲ್ಲ ನಮ್ಮ ಮನೆಯಲ್ಲಿ ಅಂದರೆ ನೀವು ಪೂಜೆಗೆ ಯಾವ್ದಾರ ಬಳಸ್ತೀರಲ್ವಾ ಅದನ್ನೇ ಒಂದು ಗ್ಲಾಸ್ ತಗೊಳ್ಳಿ, ಅಥವಾ ಒಂದು ಸ್ಟೀಲ್ ಗ್ಲಾಸೇ ನೀಟಾಗಿರೋದನ್ನ ತಗೊಂಡು ಅದಕ್ಕೆ ಕುಡಿಯೋ ನೀರು ತುಂಬಿಸ್ಕೊಳ್ಳಿ ಫಸ್ಟು. ಅದಕ್ಕೆ ಒಂದು ಸ್ಪೂನ್ ಗಲ್ಲುಪ್ಪು ಹಾಕಿ. ಆಮೇಲೆ ಈ ಮೇಯ್ನ್ ಒಂದು ಇಂಗ್ರೀಡಿಯೆಂಟ್ ಹೇಳ್ತಿದ್ದೀನಿ ಇವಾಗ, ಜೀರಿಗೆ. ಜೀರಿಗೆ ತುಂಬ ಇಂಪಾರ್ಟೆಂಟ್ ಇದು. ಹಣನ ಅಟ್ರ್ಯಾಕ್ಟ್ ಮಾಡೋದ್ರಲ್ಲಿ ಇದು ಒಳ್ಳೆ ಗುಣನ ಪಡೆದಿದೆ, ಅಂದರೆ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬುಧವಾರದಂದು ನೀವು ಜೀರಿಗೆಯಿಂದನೂ ಮಾಡಬಹುದು. ಆ ಒಂದು ಟಿಪ್ಸ್ನ ನಾನು ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ, ಬೇಕಾದ್ರೆ ನೋಡಿ ಅದು ಯಾವ ರೀತಿ ನಾವು ಸೇವನೆ ಮಾಡೋದ್ರಿಂದ ಹಣನ ನಾವು ಪಡಿಬೋದು ಅನ್ನೋದನ್ನು ಶೇರ್ ಮಾಡಿದ್ದೀನಿ ನಾನು. ಈಗ ಆ ಜೀರಿಗೆ ಒಂದು ಸ್ಪೂನ್ ತಗೋಬೇಕು. ಇದು ಶುಕ್ರವಾರ ನಿಯಮ ಹೇಳ್ತಿದ್ದೀನಿ ಇಲ್ಲಿ, ಶುಕ್ರವಾರ ಯಾವ ರೀತಿ ಬಳಸ್ಕೊಬೇಕು ಅಂತ. ಒಂದು ಶುದ್ಧವಾದ ನೀರಿಗೆ, ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಗಲ್ಲುಪ್ಪು ಮತ್ತು ಒಂದು ಸ್ಪೂನ್ ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಗಲಗಿಸ್ಬಿಡಿ. ಅಂದರೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕರಗಬೇಕು. ಈ ಗಲ್ಲುಪ್ಪು ಅನ್ನೋದು ಕರಗ್ಬಿಡ್ಬೇಕು. ಕಲ್ಲುಪ್ಪು ಚೆನ್ನಾಗಿ ಕರಗಿದ್ಮೇಲೆ ಈ ನೀರನ್ನ ಇವಾಗ ತಗೊಂಡು ಹೋಗಿ ಮನೆ ಮುಂದೆ ಚಿಮಿಕ್ಸ್ಬೇಕು. ನೀವು ಹೊಸಲಿಗೆ ಆಚೆ ಮೇನ್ ಎಂಟ್ರೆನ್ಸ್ ಏನಿದೆ ಅದಕ್ಕೆ ಮುಂದ್ಗಡೆ ಚಿಮಿಕ್ಸಿ ಸ್ವಚ್ಛ ಮಾಡಬೇಕು. ಈ ರೀತಿ ಸ್ವಚ್ಛ ಮಾಡೋದ್ರಿಂದ ಲಕ್ಷ್ಮೀದೇವಿ ಬೇಗ ಅಟ್ರಾಕ್ಟ್ ಆಗ್ತಾಳೆ. ಅಂದರೆ ಅಲ್ಲಿ ನೆಗೆಟಿವ್ ಎನರ್ಜಿ ಎಲ್ಲ ಟೋಟಲಿ ಥ್ರೋ ಆಗುತ್ತೆ. ಈ ಶುಕ್ರವಾರ ಈವ್ನಿಂಗ್ ನೀವು ಎಸ್ಪೆಷಲಿ ಈ ಟಿಪ್ ಮಾಡೋದ್ರಿಂದ ಆಲ್ರೆಡಿ ಓಡಾಡ್ತಾ ಇರ್ತಾಳೆ ತಾಯಿ, ಯಾಕಂದರೆ ಚಂಚಲತೆ ಕೂಡಿರೋ ಸ್ವಭಾವ ಆಕೆದು. ಹಾಗಾಗಿ ಶುಕ್ರವಾರ ಯಾರ ಮನೆ ಸ್ವಚ್ಛವಾಗಿದೆ, ತುಂಬ ಯಾರ ಮನೆ ಅಲಂಕೃತವಾಗಿದೆ, ಆ ಒಂದು ಹೊಸಲನ್ನ ನೋಡ್ತಾ ಇರ್ತಾಳೆ ತಾಯಿ. ನೀವೆಲ್ಲ ಸ್ವಚ್ಛತೆ ಫಾಲೋ ಮಾಡಿ ಈ ಒಂದು ಟಿಪ್ನ ಫಾಲೋ ಮಾಡಿದ್ರೆ, ಅಂದರೆ ಈ ನೀರನ್ನ ಅಲ್ಲಿ ಸ್ಪ್ರೆಡ್ ಮಾಡೋದ್ರಿಂದ ಲಕ್ಷ್ಮೀದೇವಿ ಬೇಗ ಅಟ್ರಾಕ್ಟ್ ಆಗಿ ನಿಮ್ಮ ಮನೆ ಒಳಗಡೆ ಬರೋಕ್ಕೆ ಹೆಜ್ಜೆ ಇಡ್ತಾಳೆ ಅಂತ ಈ ಒಂದು ಟಿಪ್ಪಿಂದ ನಾನು ನಿಮಗೆ ತಿಳಿಸ್ಬೇಕಂತಿದ್ದೀನಿ. ಇದನ್ನ ಆ್ಯಸ್ it is ಇವತ್ತು ಸಂಜೆ ಮಾಡಿ ನೋಡಿ, ರಿಸಲ್ಟ್ ಹೇಗಿದೆ ಅನ್ನೋದು ನೀವು ನೋಡಿ. ಸ್ವಲ್ಪಾರೆ ಬದಲಾವಣೆ ಕಾಣುತ್ತೆ ನಿಮಗೆ. ನೆಗೆಟಿವ್ ವೈಬ್ರೇಟ್ ಎಲ್ಲ ಹೋಗ್ಬಿಟ್ಟು ಪಾಸಿಟಿವ್ ಎನರ್ಜಿ ಅನ್ನೋದು ಗ್ರೋತ್ ಆಗುತ್ತೆ. ಬದಲಾವಣೆದು ಏಕ್ದಮ್ ಬಂದ್ಬಿಡಲ್ಲ, ಸ್ವಲ್ಪ ಸ್ವಲ್ಪ ಮಟ್ಟಿಗೂ ಆದರೂ ನಿಮಗೆ ಕಾಣ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಮ್ಮ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಸಂಚಿಕೆಯಲ್ಲಿ ಇದೇ ಒಂದು ಟಿಪ್ನ ನೀವು ಫಾಲೋ ಮಾಡಿದ್ರೆ, ಶುಕ್ರವಾರ ನಿಯಮಗಳಲ್ಲಿ ಈ ಒಂದು ಇಂಪಾರ್ಟೆಂಟ್ ಟಿಪ್ನ ಫಾಲೋ ಮಾಡಿದ್ರೆ ಹೇಗಿದೆ ಅನ್ನೋದನ್ನ ನನಗೆ ಕಾಮೆಂಟ್ ಮಾಡಿ. ರಿಸಲ್ಟು ಸಿಕ್ಕಿರೋರು ಇರ್ತಾರೆ, ಸಿಗದೇ ಇರೋರು ಇರ್ತಾರೆ. ಸಿಗದೇ ಇರೋರು ನೆಕ್ಸ್ಟ್ ವೀಕ್ ಟ್ರೈ ಮಾಡಿ, ಯಾಕಂದರೆ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಇರ್ಬೋದು. ಈ ಟಿಪ್ ಫಾಲೋ ಮಾಡೋದ್ರಿಂದ ರಿಸಲ್ಟ್ ಖಚಿತವಾಗ್ಲೂ ಸಿಗುತ್ತೆ. ಏನು ನೀವು ಅದಕ್ಕೆ ನಿಯಮಗಳೇನು ತಗೊಬೇಕು? ಫಸ್ಟು ಶುಚಿಯಾಗಿದ್ದೀವಾ, ಮನೆ ಶುಚಿಯಾಗಿದೆಯಾ, ನಾವು ಮಾಡ್ತಾ ಇರೋ ವಿಧಾನ ಕರೆಕ್ಟ್ ಆಗಿದೆಯಾ, ಯಾವ ಟೈಮಲ್ಲಿ ಹೇಳಿದ್ದಾರೆ ಆ ಟೈಮಲ್ಲಿ ಮಾಡ್ತಾ ಇದೀವಾ, ಯಾವತ್ತಿನ ದಿವಸ ಹೇಳಿದ್ದಾರೆ ಅವತ್ತಿನ ದಿವಸ ಮಾಡ್ತಿದೀವಾ ಅನ್ನೋದನ್ನ ಫಾಲೋ ಮಾಡ್ಕೊಳ್ಳಿ. ಶುದ್ಧ ಮನಸ್ಸಿಂದ ಆಗುತ್ತೆ ಅಂತ ಮೈಂಡ್ ಸೆಟ್ಟಿಂದ ಮಾತ್ರ ಮಾಡಿ. ಪಾಸಿಟಿವ್ ಎನರ್ಜಿ ಅನ್ನೋದು ನಿಮ್ಮಲ್ಲಿ ಇರಬೇಕು, ನೀವು ಮಾಡೋ ಒಂದು ವಿಧಾನದಲ್ಲಿ ಇರಬೇಕು, ಅವಾಗೆ ರಿಸಲ್ಟ್ ಅನ್ನೋದು ಪಾಸಿಟಿವ್ ಆಗಿರುತ್ತೆ. ಸೊ ಈ ಒಂದು ಸಣ್ಣ ಟಿಪ್ನ ಫಾಲೋ ಮಾಡಿ ಇವತ್ತು ರಿಸಲ್ಟ್ ಹೇಗಿದೆ ಅನ್ನೋದು ತಿಳಿಸಿ. ಜೊತೆಗೆ ಓಂ ಶ್ರೀಂ ಲಕ್ಷ್ಮೀ ದೇವಿಯ ನಮಃ ಅನ್ನೋದನ್ನ ಕಾಮೆಂಟ್ ಮಾಡೋದು ಮರೆಯಕ್ಕೆ ಹೋಗಬೇಡಿ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ಕಾಮೆಂಟ್ ಮಾಡಿ, ಅಥವಾ ಮಹಾಲಕ್ಷ್ಮಿ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕಾಮೆಂಟ್ ಮಾಡಿ. ಈ ಒಂದು ಸಣ್ಣ tip as it is follow ಮಾಡ್ತೀರಾ ಅಂತ ನಾನು ಅನ್ಕೊಂತಿದ್ದೀನಿ. ಯಾಕಂದರೆ ಒಳ್ಳೆ ಒಳ್ಳೆ ಟಿಪ್ಸ್ ಇದು, ಇದರಲ್ಲಿ ಯಾವುದು ಮಾಟ ಮಂತ್ರ ಇಲ್ಲ. ಸಣ್ಣ ಸಣ್ಣ ಟಿಪ್ಸ್ ಫಾಲೋ ಮಾಡೋದ್ರಿಂದ ನಮ್ಮಲ್ಲಿ ನಾವು ಬದಲಾವಣೆ ಮಾಡಿಕೊಂಡ್ರೆ ನಮ್ಮ ಫಿನಾನ್ಷಿಯಲ್ ಗ್ರೋತಲ್ಲಿನೂ ಬದಲಾವಣೆ ಕಾಣ್ತೀರಾ. ಅದು ಒಳ್ಳೆ step by step by step by step ಹೋಗ್ತಾ ಇರುತ್ತೆ. ಒಟ್ಟಿಗೆ ಅಲ್ಲಿಗೆ ರೀಚ್ ಆಗೋದು ತುಂಬ ಕಷ್ಟ ಇದೆ, ಯಾಕಂದರೆ ಅಲ್ಲಿಂದ ಮತ್ತೆ ಸಡನ್ ಆಗಿ ಬಿದ್ದೋಗೋ ಅವಕಾಶಗಳಿರ್ತದೆ. ಹಾಗಾಗಿ ಒಂದು step by step step by step ನೀವು ಹತ್ಕೊಂಡು ಹೋದ್ರೆ ಇಳಿಯೋದು ಗೊತ್ತಿರ್ತದೆ, ಇಳಿದ್ರೆ ಮತ್ತೆ ಹತ್ತೋದು ಗೊತ್ತಿರ್ತದೆ. ಹಾಗಾಗಿ ಸಡನ್ ಆಗಿ ನಿಮಗೆ ಇಲ್ಲಿ ಡೆವಲಪ್ಮೆಂಟ್ ಅನ್ನೋದು ಕಾಣಲ್ಲ, ಹೆಜ್ಜೆ ಹೆಜ್ಜೆ ಹಾಕ್ತಾ ಹೋಗಿ ಡೆವಲಪ್ಮೆಂಟ್ ಅನ್ನೋದು ಕಾಣುತ್ತೆ. ಟ್ರೈ ಮಾಡಿ, ನಮ್ಮ ಟಿಪ್ನ 4 ಜನಕ್ಕೆ ಶೇರ್ ಮಾಡ್ಕೊಳ್ಳಿ. ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.